ಸಾಧನಗಳು ಅವರವರ ಅಂತಃಕರಣವಾಗಿ ಅಂತಃಕರಣಕ್ಕೆ ಅನುಗುಣವಾಗಿ ಆಯಾ ಸಾಧನದಲ್ಲಿ ಅವರು ತೊಡಗ್ತಾರೆ. ಇಲ್ಲಿ ಮುಖ್ಯವಾಗಿ ನಾನು ದೇಹವೇ, ನಾನು ಮನಸ್ಸೇ, ಅಹಂಕಾರವೇ ಅಂತ ಭಾವಿಸಿ ತಿಳಿದು ಅದೇ ನಾನು ಅನ್ನುವಂತಹ ತಪ್ಪು ತಿಳುವಳಿಕೆಯನ್ನ ಹೋಗ್ಲಾಡಿಸಿ ನಾನು ಬ್ರಹ್ಮವಸ್ತು ಅನ್ನೋದನ್ನ ಅನುಭವಕ್ಕೆ ತಂದ್ಕೊಡೋದೆ. ಯದ್ಭಾವಂ ತದ್ಭವತಿ, ನಾವು ಯಾವುದನ್ನ ನಾವು ಭಾವಿಸ್ತಾ ಹೋಗ್ತೀವೋ ಅದೇ ರೀತಿ ನಾವು ಆಗ್ತೀವಿ. ಆದ್ದರಿಂದ ಯಾವಾಗಲೂ ನಾವು ದೊಡ್ಡದಾದದ್ದನ್ನ ಬ್ರಹ್ಮವಸ್ತುವನ್ನೇ ಭಾವಿಸಬೇಕು. ನಾವು ಹೇಗೆ ದೊಡ್ಡದಾದದ್ದನ್ನ ಭಾವಿಸ್ತಾ ಹೋದ್ರೆ ನಮ್ಮ ಮನಸ್ಸು ಸಹಿತ ದೊಡ್ಡದಾಗ್ತಾ ಹೋಗ್ತದೆ. ಮನಸ್ಸಿಗೆ ತುಂಬಾ ಸಾಮರ್ಥ್ಯ, ಮನಸ್ಸು ಎಲ್ಲರಿಗೂ ಸಹಿತ ಒಂದೇ ರೀತಿ ಇರೋದು. ದೇಹದ ಸಾಮರ್ಥ್ಯ ಮಿತ, ಆದ್ರೆ ಮನಸ್ಸಿನ ಸಾಮರ್ಥ್ಯ ಅಮಿತ. ಮನಸ್ಸು ದೊಡ್ಡದಾಗ್ತಾ ಹೋದಂತೆ ಸಣ್ಣ ಸಣ್ಣದಕ್ಕೆ ಮಹತ್ವ ಕೊಡೋದನ್ನ ಕಡಿಮೆ ಮಾಡ್ತೀವಿ. ಮನಸ್ಸಿನ ದೋಷಗಳು ತಾನೇ ಕಡಿಮೆ ಆಗ್ತಾ ಹೋಗ್ತವೆ. ಮನಸ್ಸನ್ನ ಆರೋಹಣ ಅವರೋಹಣ ರೀತಿಯಲ್ಲಿ ಧ್ಯಾನ ಮಾಡ್ತಾ ಹೋಗ್ಬೇಕು. ಅಪ್ಪವ್ರು ಹೇಳ್ತಿದ್ರಂತ ಹೇಳಿದ್ರು, ಇಡೀ ಪ್ರಕೃತಿನೇ ಬೆಳಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಸ್ತಬ್ಧವಾಗಿರ್ತದೆ, ಧ್ಯಾನಾವಸ್ಥೆಯಲ್ಲಿರ್ತದೆ. ಅದನ್ನ ನಾವು ಅನುಭವಿಸ್ಬೇಕು. ಇಡೀ ಭೂಮಿಯನ್ನ ಧ್ಯಾನ ಮಾಡೋದು ಭೂಧ್ಯಾನ ಯೋಗ. ಭೂಮಿಯ ಮೇಲೆ ಏನೆಲ್ಲ ಘಟನೆಗಳು ನಡೆದ್ರೂ ಸಹಿತ ಭೂಮಿ ತಾನು ನಿಶ್ಚಲವಾಗಿರ್ತದೆ, ಮೌನವಾಗಿರ್ತದೆ. ಅದನ್ನ ಧ್ಯಾನ ಮಾಡೋದು. ಇನ್ನು ಅಂತರಿಕ್ಷ ಆಕಾಶದಲ್ಲಿ ಸಿಡಿಲು, ಗುಡುಗು, ಮಿಂಚು ಏನೆಲ್ಲಾ ನಡೆದ್ರು ಸಹಿತ ಆಕಾಶ ಯಾವುದಕ್ಕೂ ಅಂಟಲಾರದೆ ತಾನು ಬೇರೆಯಾಗಿರುತ್ತೆ. ಇದನ್ನ ಧ್ಯಾನ ಮಾಡೋದು. ಮನೆಯ ಪರಿಸರದಿಂದ ಆಚೆ ಬಂದು ಸತ್ಸಂಗ ಮತ್ತು ಪ್ರಕೃತಿಯಲ್ಲಿ ನಾವು ಸ್ವಲ್ಪ ಸಮಯ ಕಳೀಲೇಬೇಕು. ಆಕಾಶದಲ್ಲಿ ಹರಡಿರುವಂತಹ ಗಾಳಿ, ಗ್ರಹ, ನಕ್ಷತ್ರಗಳನ್ನ ಕುರಿತು ಧ್ಯಾನ ಮಾಡೋದು, ಇದು ಒಂದು ಧ್ಯಾನ. ಯೋಗದವರ, ಭಕ್ತಿಯವರ, ಜ್ಞಾನದವರ ಪ್ರಕಾರ ನಿಧಿಧ್ಯಾಸನ ಬೇರೆ ಬೇರೆ. ಜ್ಞಾನದಲ್ಲಿ ಮಾತ್ರ ಶ್ರವಣ, ಮನನ, ನಿಧಿಧ್ಯಾಸನಗಳೇ ಪ್ರಮುಖ ಸಾಧನಗಳು. ಜ್ಞಾನದಲ್ಲಿ ಚಿಂತನ, ವಿಚಾರ ಇರ್ತದೆ. ದೇಹ ನಾನಲ್ಲ, ಮನಸ್ಸು ನಾನಲ್ಲ, ವ್ಯಕ್ತಿ ನಾನಲ್ಲ, ದೇಹ, ಮನಸ್ಸು, ವ್ಯಕ್ತಿಯನ್ನಂತ ಅರಿಯುವಂತಹ ಅರಿವು ನಾನು. ಇದು ಚಿಂತನಾಪರ ಸಾಧನ, ಬುದ್ಧಿ ಪ್ರಧಾನ. ಆತ್ಮವಸ್ತುವಿನ ಆಧಾರದಲ್ಲಿ ದೇಹ, ಮನಸ್ಸು, ಬುದ್ಧಿ, ಅಸ್ತಿ ಬುದ್ಧಿಗಳಿಗೆ ಅಸ್ತಿತ್ವ ಅವ- ಅದೇ ಮುಖ್ಯವಾಗಿ ಚೈತನ್ಯ ಇವಕ್ಕೆ ಬಂದಿರೋದು. ಆತ್ಮವಸ್ತುವಿನಿಂದ ಆ ಆತ್ಮವಸ್ತುವೇ ನಾನು, ಈ ದೇಹ ನಾನಲ್ಲ, ಈ ದೇಹದ ಕಾರ್ಯಗಳನ್ನ ನಾನು ಮಾಡೋದಿಲ್ಲ, ಅದು ತಂತಾನೇ ನಡೀತಾ ಇರ್ತದೆ. ದೇಹವನ್ನ ಅರಿಯುವಂತಹ ಅರಿವು ನಾನು. ಇನ್ನೊಬ್ಬರ ದೇಹದ ಅನುಭವ ನಮಗ ಆಗೋದೇ ಇಲ್ಲ. ಆದ್ರೆ ಯಾವಾಗ ಅವರು ನನ್ನವರೇ ಅನ್ಕೊಂಡಿರ್ತೀನೋ ಆವಾಗ ಮಾತ್ರ ಅವರ ಸುಖ ದುಃಖಗಳನ್ನ ನಾನು ಅನುಭವಿಸ್ತೇನೆ. ಈ ವಿ ಈ ರೀತಿ ವಿಚಾರದಿಂದ ನನ್ನ ದೇಹವನ್ನು ಸಹಿತ ನಾನು ನೋಡ್ಬೋದು. ನಾನು ಯಾವುದನ್ನು ನೋಡ್ತೀನೋ ನಾನು ಅದರಿಂದ ಬೇರೆನೇ ಇರ್ತೀನಿ. ಆದ್ದರಿಂದ ಈ ದೇಹವನ್ನ ನಾನು ನೋಡ್ತೀನಿ, ಆದ್ರಿಂದ ಅವುಗಳಿಂದ ನಾನು ಬೇರೆ ಇರ್ತೀನಿ ಅಂತ ತಿಳಿಬೇಕು. ನಾನು ದೇಹ ನನ್ನದೇ ಅನ್ಕೊಂಡು ಸುಖ ದುಃಖಕ್ಕೆ ಕಾರಣವಾಗ್ತಾ ಇರ್ತೀನಿ. ಆದ್ದರಿಂದ ಇವುಗಳಿಂದ ನಾನು ಪ್ರತ್ಯೇಕವಾಗಿದ್ದು ಅದನ್ನ ಅನುಭವಿಸ್ಬೇಕು ಅಂತ ಹೇಳಿದ್ರು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಅಕ್ಕ ಅವರಿಗೆ. ಇನ್ನ ಸಿಂಚನಾ ಮೇಡಮ್ ಹೇಳ್ರಮ್ಮ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರುಗಳು ನಲವತ್ತೆಂಟನೆಯ ಸೂತ್ರವನ್ನು ವಿವರಿಸಿದ್ರು. ಇದರಲ್ಲಿ ಐದು ರೀತಿಯ ನಿಧಿಧ್ಯಾಸನವನ್ನು ಹೇಳಿದ್ದಾರೆ. ಮುಖ್ಯವಾಗಿ ಇರೋದು ನಾಲ್ಕೇ ರೀತಿಯ ಸಾಧನೆಗಳು. ದೇಹ ಪ್ರಧಾನ ಮಾಡುವವರಿಗೆ ಕರ್ಮಯೋಗ, ಮನಸ್ಸು ಪ್ರಧಾನ ಮಾಡುವವರಿಗೆ ಪತಂಜಲಿ ಯೋಗ ಅಥವಾ ಧ್ಯಾನ ಯೋಗ, ಭಾವ ಪ್ರಧಾನ ಮಾಡುವವರಿಗೆ ಭಕ್ತಿ ಯೋಗ, ಬುದ್ಧಿ ಪ್ರಧಾನ ಮಾಡುವವರಿಗೆ ಜ್ಞಾನ ಯೋಗ. ಪ್ರತಿ ಸಾಧಕರಲ್ಲಿ ನಾಲ್ಕೂ ಇರತ್ತೆ, ಆದ್ರೆ ಯಾವುದಾದರೂ ಒಂದು ಪ್ರಧಾನವಾಗಿರತ್ತೆ. ಯೋಗದಲ್ಲೂ ಭಾವಿಸುವುದೇ ಹೇಳಿದ್ದಾರೆ. ನಾನು ಯಾವ ರೀತಿ ಭಾವಿಸ್ತಿದ್ದೀನಿ ಆ ರೀತಿ ಬದುಕ್ತಿರ್ತೀನಿ, ಅದೇ ಭಾವಬಂಧನ. ಆದ್ದರಿಂದ ಆ ಭಾವವನ್ನ ವಿಶಾಲಪಡಿಸುವುದೇ ಸ್ಥೂಲ ಯೋಗ. ಮನಸ್ಸು ಎಷ್ಟು ದೊಡ್ಡದಾಗತ್ತೆ ಅಷ್ಟು ಭ್ರಮೆಗಳನ್ನ ಅದು ಬಿಡ್ತಾ ಹೋಗತ್ತೆ. ಭಾವಿಸಿದ್ದರಿಂದಲೇ ನಾನು ಜೀವ ಅಂತ ತಿಳಿದಿದ್ದೀನಿ, ಆದ್ದರಿಂದ ನಾನು ಬ್ರಹ್ಮ ಅಂತ ಅನುಭವ ಗೊತ್ತಾಗದೇ ಇದ್ದರೂ ಬರೀ ಭಾವಿಸ್ತಾ ಹೋಗ್ಬೇಕು. ನಂತರ ತಾನೇ ಅನುಭವ ಬರುತ್ತೆ. ಸ್ಥೂಲ ಹಾಗೂ ಸೂಕ್ಷ್ಮ ಯೋಗದಿಂದ ಮನಸ್ಸಿನ ದೋಷಗಳು ಕಳೆಯುತ್ತೆ, ಧ್ಯಾನ ಬರುತ್ತೆ. ಅಪ್ಪೋರು ಹೇಳ್ತಿದ್ದರು, ಇಡೀ ಪ್ರಕೃತಿ ಧ್ಯಾನ ಮಾಡ್ತಿರತ್ತೆ ಅಂತ. ಪ್ರಕೃತಿಯ ಆ ಸ್ತಬ್ಧತೆ, ನಿಶ್ಚಲತೆಯೇ ಬ್ರಹ್ಮವಸ್ತು. ಅದರ ನಿಧಿಧ್ಯಾಸನವೇ ಇಲ್ಲಿ ಹೇಳ್ತಿರೋದು. ಹರಿವ ನದಿ, ಬೆಟ್ಟ ಎಲ್ಲ ಇದ್ದರೂ ಭೂಮಿ ಸ್ತಬ್ಧ ಇದೆ. ಇದನ್ನ ಧ್ಯಾನಿಸುವುದು ಭೂಧ್ಯಾನ. ಗುಡುಗು ಸಿಡಿಲುಗಳ ಮಧ್ಯೆ ಇದ್ದರೂ ಆಕಾಶ ಅಥವಾ ಅಂತರಿಕ್ಷ ಸ್ತಬ್ಧ ಇದೆ. ಈ ರೀತಿ ಪ್ರಕೃತಿಯನ್ನ ಧ್ಯಾನಿಸುವುದರಿಂದ ಬ್ರಹ್ಮವಸ್ತುವನ್ನ ಅನುಭವಿಸುವ ಸಾಮರ್ಥ್ಯ ಬರುತ್ತೆ. ನಾನು ಅಲ್ಪ ಜೀವ ಅಂತ ಕಡಿಮೆಯಾಗಿ ನಾನು ಮಹಾನ್ ಅನ್ನುವ ಭಾವ ಬರುತ್ತೆ. ಈ ದೇಹ ಮನಸ್ಸಿಗೆ ಅಸ್ತಿತ್ವ ಬಂದಿರೋದೇ ಬ್ರಹ್ಮದಿಂದ. ಆ ಬ್ರಹ್ಮವಸ್ತುವೇ ನಾನು. ಯಾವುದನ್ನ ನಾನು ನೋಡ್ತೀನಿ ಅದು ನಾನಲ್ಲ. ಆದ್ರೆ ಈ ದೇಹಾದಿಗಳಿಂದ ಬೇರೆ ಇದ್ದರೂ ಈ ನಾನು ಅನ್ನುವುದರಿಂದ ಅದು ನಾನೇ ಅಂತ ಅನಿಸ್ತಾ ಇದೆ. ಆದ್ದರಿಂದ ತಕ್ಷಣ ಇವುಗಳನ್ನ ಬಿಡೋದಲ್ಲ, ಅದು ನಾನಲ್ಲ ಅಂತ ವಿಚಾರ ಮಾಡ್ಬೇಕು ಅಷ್ಟೇ. ಈ ರೀತಿಯ ಧ್ಯಾನವೇ ನಿಧಿಧ್ಯಾಸನ ಅಂತ ಹೇಳಿದ್ರು. ಧನ್ಯವಾದಗಳು.
ವಂದನೆಗಳು ಅಕ್ಕವರಿಗೆ. ಇನ್ನ ಚಂದ್ರು ಗುರುಗಳು ಹೇಳ್ರಪ್ಪ ಗುರುಗಳು. ಅನ್
ಶರಣು ಶರಣರಪ್ಪಾಜಿ, ನಿಮ್ಮೆಲ್ಲರ ಶರಣರ ಪಾದಕ್ಕೊಂದಿಸುತ್ತ. ಇಲ್ಲಿ ಯೋಗ ಯೋಗ ಅಂದ್ರೆ ಇಲ್ಲಿ ಒಂದಾಗೋದಿರ್ತದೆ. ನಾವು ಇಲ್ಲಿ ನಮ್ ಭಾವದೊಳಗ ನಾನ್ ಬ್ಯಾರೇನದನಿ, ದೇಹ ಬ್ಯಾರೆ ಐತಿ, ಅದು ಬ್ಯಾರೆ ಅದನಿ ಅಂತೇಳಿ ನಾವು ನಮ್ಮೊಳಗ ಆಲೋಚನೆಗಳು ತುಂಬ್ಕೊಂಡಿದಾವು. ಇದನ್ನೆಲ್ಲಾ ತಿಳಿದು ವಿಚಾರ ಮಾಡಿ ನೋಡಿದ್ವಿ ಅಂದ್ರ ಇಲ್ಲಿ ಮನಸ್ಸು ಬೇರೆ ಅನ್ನೋದು ಏನೈತಲ್ಲ, ಜೀವಭಾವ ಆ ಶಿವಭಾವದೊಳಗ ಲೀನವಾಗುವುದೇ ಯೋಗ ಆಗ್ತದ. ನಾವಿಲ್ಲೇನ್ ನಮಗೆ ಹೊರಗಿನ ನೋಡ್ಕೊಂತ ಈ ದೇಹ, ಮನಸ್ಸು, ಇಂದ್ರಿಯ ಅಂತ ಇವನ್ನೆಲ್ಲ ತಿಳ್ಕೊಂಡು ಇದು ಬ್ಯಾರೆನ ಐತಿ ಅಂತ ನಾವ್ ಅನ್ಕೊಂಡಿದೇವಿ. ಅದು ನಮ್ಮ ಅಜ್ಞಾನದಿಂದ ಐತಿ. ಆದ್ರ ಜ್ಞಾನದಿಂದ ನಾವು ನೋಡಿದಾಗ, ಮಹಾತ್ಮರ ನುಡಿಗಳನ್ನ ಕೇಳಿ ನಾವು ನೋಡಿದಾಗ ಇಲ್ಲಿ ಬೇರೆ ಅನ್ನೋದು ಏನಿಲ್ಲ, ಅಲ್ಲಿ ಎಲ್ಲದು ಕೂಡ ಆ ಒಂದೇ ಐತಿ. ಆ ಒಂದಾಗುವುದೇ ಯೋಗ. ಈ ದೇಹ ಭಾವ ಜೀವಭಾವ ನೀಗಿ ಒಂದಾಗುವುದೇ ಯೋಗ ಐತಿ. ಇದಕ್ಕ ಆ ಮಹಾತ್ಮರ ವಿಚಾರಗಳನ್ನು ನಾವು ಕೇಳಿ ತಿಳಿದು ನೋಡಿದಾಗ, ಜ್ಞಾನದಿಂದ ನೋಡಿದಾಗ ನಮಗ್ ಗೊತ್ತಾಗ್ತದ ಇಲ್ಲಿ ನಾವ್ ಏನೇನು ತಿಳ್ಕೊಂಡಿದೀವಿ ಅನ್ನೋದು ನಮಗ್ ಗೊತ್ತಾಗ್ತದ. ನಾನು ಈಗ ತಾನೇ ಜಾಯಿನ್ ಆದ್ರಪ್ಪಾಜಿ, ಅಮ್ಮರ ಎರಡು ನುಡಿ ಕೇಳಿ ಅಷ್ಟ ಮಾತಾಡ್ದೆ. ಶರಣೋ ಶರಣರಪ್ಪಾಜಿ, ಶರಣೋ ಶರಣ.
ಧನ್ಯವಾದಗಳು ಗುರುಗಳಿಗೆ. ಇನ್ನ ನೀಲೂರು ಬಸವರಾಜ ಗುರುಗಳು ಹೇಳ್ರಿಪ್ಪ ಗುರುಗಳ. ಇಲ್ರಿಪ್ಪ ಅವರು. ಆ ಆಯ್ತ್ರಿ, ವಂದನೆಗಳು ಅವ್ರಿಗೂ. ಇನ್ನ ಬಿ ಜಿ ಪಾಟೀಲ್ ಗುರುಗಳು ಅವರು ಇದ್ದಂಗಿಲ್ರಿಪ್ಪ ಗುರು. ಆಗಲ್ರಿ. ಇನ್ನ ಪ್ರಕಾಶ್ ಶೆಟ್ರು ಹೇಳ್ರಿಪ್ಪ. ಪ್ರಕಾಶ್ ಕಲ್ಯಾಣ್ ಶೆಟ್ರು, ನೀವು ಸೌಡ ಇದ್ದಂಗ ಕಾಣೋದಿಲ್ರಿ ಅವ್ರಿಗೆ, ಸೌಡ ಇಲ್ಲ. Manju Bangar ಸರ್ಗೆ ಸೌಡ್ ಇರ್ಬೇಕು. ಹೇಳ್ರಿಪ್ಪ ಗುರುಗಳ.
ಎಲ್ಲರಿಗೂ ನಮಸ್ಕಾರಗಳು. ಈ ದಿವಸ ನಿಜಗುಣ ಶಿವಯೋಗಿಗಳ ಮಾತುಗಳು, ಅವರ ನುಡಿಗಳು, ಅದನ್ನು ಅವರ ಮಾತುಗಳಿಗೆ, ಆಮೇಲೆ ನಮ್ಮ ಬಿಜಾಪುರ ಸಿದ್ದೇಶ್ವರ ಅವರೇ ಮಾತುಗಳು ಎರಡೂ ಎಲ್ಲ ಒಂದೇ ಆಗಿ ಹೇಗೆ ಸಾಧನೆ ಮಾಡಬೇಕು, ಭಾವಜೀವಿ ಯಾವ ರೀತಿ ಭಾವನೆ ಮಾಡಿಕೊಂಡು ಗುರಿ ಮುಟ್ಟಬೇಕು, ಭಕ್ತಿಯೋಗದಲ್ಲಿ ಹೇಗೆ ಭಕ್ತಿ ಸಾಧಿಸಿ ಇದೇ ಅವ್ರು ಮುಂದೆ ಬರೀತಾರೆ, ಆಮೇಲೆ ಜ್ಞಾ ಬುದ್ಧಿ ಇದ್ದವನು ಜ್ಞಾನಯೋಗದಲ್ಲಿ ಮುಂದುವರಿತಾನೆ ಅಂತ ಭಾಳ ವಿವರವಾಗಿ ಹೇಳಿದರು. ನನ್ನ ಒಂದು ಅನುಭವ ಪ್ರಕಾರ ಹೇಳ್ಬೇಕಾದ್ರೆ ನಾನು ಬ ಭಾಳ ಭಾವಜೀವಿ. ಯಾವುದಾದ್ರೂ ಒಂದು ಹಾಡು ಹಾ ದೇವರ ಹಾಡು ಹಾಡಬೇಕಾದ್ರೆ ನನಗೆ ಅರ್ಧಕ್ಕೆ ಹಾಡೋದಕ್ಕೆ ಆಗೋದಿಲ್ಲ, ಕಣ್ಣೀರು ಕಣ್ಣೀರು ಬಂದು ಭಾವಪೂರ್ವಕ ಆಗಿಬಿಡ್ತೀನಿ. ಆಮೇಲೆ ಯಾವುದಾದ್ರೂ ಒಂದು ಒಳ್ಳೆ ಭಾವ ಯಾರು ಬೇರೆಯವರು ಅಳ್ತಾ ಇದ್ದರೆ ನನಗೂ ಅದು ತಡ್ಕೊಳಕ್ಕಾಗೋದಿಲ್ಲ. ಈ ರೀತಿ ನಮ್ಮಂಥವ್ರಿಗೆ ಒಂದು ಹೇಳಿ ಯೋಗ ಹೇಳಿದ್ದಾರೆ. ಏನು ಅಂತಂದರೆ, ಈ ನನ್ನದೇ ಒಂದು ರೀತಿಯಲ್ಲಿ ಹೇಳ್ತೀನಿ. ಈಗ ನನಗೆ ಎಪ್ಪತ್ತು ಎಪ್ಪತ್ತೆರಡು ಮೂರು ವರ್ಷ ಅಂದ್ಕೊಳ್ರಿ. ಈಗ ನಾನು ಐವತ್ತು ವರ್ಷ ಇದ್ದಾಗ ಹೇಗಿದ್ದೆ, ಆಗ ನನ್ನ ವಿಚಾರಗಳು ಹೇಗಿದ್ದವು, ಈಗ ನಾವು ಹಿಂದಕ್ಕೆ ಹೋಗ್ಕೊತ ಹೋಗ್ಬೇಕು. ನಾನು ಮೂವತ್ತು ವರ್ಷದಾಗ ಹೇಗಿದ್ದೆ, ಆವಾಗ ನನ್ನ ವಿಚಾರಗಳು ಏನಿದ್ದವು, ನನ್ನ ಭಾವನೆಗಳೇನಿದ್ದವು, ಹೀಗೆ ಹಿಂದೆ ಅದು ನಾವು ಹೋಗ್ತಾ ಹೋಗ್ತಾ ಆಮೇಲೆ ನಾವು ಬಾಲ್ಯದಲ್ಲಿ ಬಾಲ್ಯದಲ್ಲಿ ಹೇಗಿದ್ದೀವಿ, ಆ ಬಾಲ್ಯದ ಒಂದು ಆಟಗಳು ಅದು ಹೀಗೆ ನಾವು ಆದರೂ ಈ ಆ ವಿಚಾರಗಳು ಆ ಬಾಲ್ಯದ ಒಂದು ಇದು ಈಗ ಈಗ ಇರಲಿಲ್ಲ. ಆದರೂ ಅದನ್ನು ನಾವು ನೋಡೋ ನಾನೇ ಇದೀನಲ್ಲ, ಅವ್ರು ಪ್ರತಿಯೊಂದೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಲ್ಲ, ಸಾಕ್ಷಿಯಾಗಿ ನೋಡ್ತಾ ಇದ್ದೀನಲ್ಲ ಅಂತ ಭಾವನೆ ಮಾಡ್ಕೊತ, ಆ ಭಾವನೆ ಅಂದರೆ ನಾನು ಹುಟ್ಟಿದಾಗ ಎಲ್ಲಿದ್ದೆ, ತಾಯಿ ಗರ್ಭದಲ್ಲಿದ್ದೆ, ಆ ತಾಯಿ ಗರ್ಭದಿಂದ ಮತ್ತೆ ಎಲ್ಲಿ ಹೋದೆ, ಶಾಸ್ತ್ರಗಳ ಪ್ರಕಾರ ನಾನು ತಂದೆಯ ಗರ್ಭದಲ್ಲಿ, ತಂದೆಯಲ್ಲಿಂದ ಆ ತಂದೆಯ ಗರ್ಭದಲ್ಲಿ ಹೇಗೆ ಬಂತು, ಯಾವುದೋ ಒಂದು ಮಳೆಯಿಂದ ಆಹಾರ ತೆಗೆದುಕೊಂಡು ಇದಾಯಿತು. ಹೀಗೆ ಆ ಇವೆಲ್ಲ ಪ್ರಕ್ರಿಯೆಗಳನ್ನು ನಾನು ಬರೀ ಸಾಕ್ಷಿಯಾಗಿ ನೋಡ್ತಾ ಇದ್ದೀನಿ. ಆಮೇಲೆ ನಾ ಈ ಭೂ ಭೂಮಿಯಲ್ಲಿ ಹುಟ್ಟಿದೆ, ಭೂ ಭೂಮಿಗೆ ಆ ಭೂಮಿಗಿಂತ ದೊಡ್ಡದು ನೀರು, ಇವು ನೀರಿಗಿಂತ ದೊಡ್ಡದು ಅಗ್ನಿ, ವಾಯು, ಹೀಗೆ ಪ್ರತಿಯೊಂದು ಭಾವನೆ ಮಾಡ್ಕೊತ ನಾನು ಇವೆಲ್ಲದಕ್ಕಿಂತಲೂ ನಾನು ಮಿಗಿಲಾದ ಒಂದು ವ್ಯಕ್ತಿ ಸಾಕ್ಷಿ ಅಂಥೇಳಿ ನಾವು ಹೀಗೆ ನಾವು ಭಾವಜೀವಿಗಳು ಧ್ಯಾನ ಮಾಡ್ಕೊತ ಕುಂತಾಗ ನಮಗೆ ಆ ಮನಸ್ಸು ಬಹಳ ಪರಿಪೂರ್ಣ ಆಗಿ ಪವಿತ್ರ ಆಗುತ್ತೆ. ನಮ್ಮ ನಾನು ಯಾರು ಎಂಬ ಒಂದು ಆ ಬುದ್ಧಿ ಬುದ್ಧಿಗೂ ಒಂದು ಶಕ್ತಿ ಕೊಟ್ಟಂಗಾಗತ್ತೆ ಅಂತೇಳಿ ನಾಲ್ಕು ಮಾತಾಡೋಕ್ಕೆ ಸ ಅನುವು ಮಾಡಿಕೊಟ್ಟ ಎಲ್ಲರಿಗೂ ನಮಸ್ಕಾರಗಳು.
ಧನ್ಯವಾದಗಳು ಗುರುಗಳಿಗೆ. ಇನ್ನ ಸಿ ಎಚ್ ಹಾವೇರಿ ಗುರುಗಳು ಹೇಳ್ರಿಪ್ಪ ಗುರುಗಳ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾವತ್ತು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳ ಪಾದಕ್ಕೆ ಅಣಿಮಣಿಗೆ ಈಗ ಇಲ್ಲಿವರೆಗೆ ಬ್ರಹ್ಮಲೀನ ಸದಾಶಿವ ಗುರುಗಳಿಂದ ಪ್ರಾರಂಭವಾದ ತಾಯಂದಿರಿಂದ ಹಿಡಿದು ಮಂಜು ಸರ್ ವರೆಗೆ ಮಾತನಾಡಿದ ಎಲ್ಲ ಗುರುಗಳು ದ ಧನ್ಯವಾದಗಳು. ನಲವತ್ತೆಂಟನೇ ಪದ್ಯ. ಈ ಸ್ಥೂಲ ಯೋಗ, ಸೂಕ್ಷ್ಮ ಯೋಗ, ಕಾ ಎಲ್ಲ ಯೋಗಗಳ ಬಗ್ಗೆ ಗುರುಗಳು ಬಹಳ ಮಾರ್ಮಿಕವಾಗಿ ತಿಳಿಸುವಂತ ಹೊಂಟಾರ್ರಿ. ವಿಶಾಲವಾದದ್ದು ಪ್ರತಿಭೆ ಪ್ರಾರಂಭದಿಂದ ಹಿಡಿದು ಎಲ್ಲಿಯವರೆಗೂ ವಿಶಾಲತೆ, ಸ್ಥೂಲ ಸ್ಥೂಲ ಯೋಗ ಎಲ್ಲವೂ ಆ ಪರಬ್ರಹ್ಮವೇ ಅನ್ನುವಂತ ಅನುಭವಕ್ಕೆ ಬರೋದು ಅತಿ ಸೂಕ್ಷ್ಮ, ಅತ್ಯಂತ ಸೂಕ್ಷ್ಮವಾದ ವಸ್ತುವಿನವರೆಗೂ.
ಎಲ್ಲವನ್ನು ನೇತ್ಯಾತ್ಮಕ ದೃಷ್ಟಿಯಿಂದ ನೇತಿಗಳ ಎಲ್ಲದರ ಹಿಂದೆ ಇರುವ ಸತ್ಯ ಯಾವುದು? ನಮ್ಮ ಸ್ವರೂಪವೇ ಆ ಎಲ್ಲವನ್ನು ಒಳಗೊಂಡಂತಹದ್ದು. ಅತ್ಯಂತ ಅಣುತೋ ಋಣಿಯಾನ್ ಮಹತೋ ಮಹ್ಯಾನ್ ಅನ್ನುವ ಹಾಗೆ ಎಲ್ಲವನ್ನು ಒಳಗೊಂಡಂತಹದ್ದು, ಎಲ್ಲವನ್ನು ನೇತ್ಯಾತ್ಮಕ ದೃಷ್ಟಿಯಿಂದ ಸರಿಸಿ ನೋಡಿದರೂ ಇರತಕ್ಕಂತಹ ಒಂದೇ ಒಂದಾದಂತಹ ನಮ್ಮ ಆತ್ಮ ವಸ್ತುವಿನ ಅನುಭವವನ್ನ ಗುರುಗಳು ಈ ಹೇಳ್ತಾ ಹೊಂಟಾರ. ಗುರುಮುಖದಿಂದ ನಮ್ಮ ಈ ಅನುಭವವನ್ನ ನಮ್ಮೊಳಗೆ ನೋಡಿಕೊಂಡು ಆ ಅನುಭೂತಿಯನ್ನು ಹೊಂದುವಂತಹ ಸದ್ಬುದ್ಧಿ ಸದ್ಗುಣ ನಮಗೆ ಕರುಣಿಸಲಿ ಅಂತ ಹಾರೈಸಿ ಎಲ್ಲ ಗುರುಗಳಿಗೂ ನಮಸ್ಕರಿಸಿ ನನ್ನ ಮಾತಿಗೆ ಮಂಗಳ ಹೇಳ್ತೇನೆ. ಓಂ ತತ್ಸತ್.
ಧನ್ಯವಾದಗಳು ಗುರುಗಳಿಗೆ. ಏನ ಸೌಡ್ ಐತನ್ರಿಪ್ಪ ಬೋರ್ಗಿ ಗುರುಗಳು? ಬೋರ್ಗಿ ಗುರುಗಳಿಗೆ ಸೌಡಿಲ್ಲ. ಸೌಡು ಇದ್ದವರು ಹೇಳ್ರಿಪ್ಪ ಅಪ್ಪನ ಗುರುಗಳ.
ನಮಸ್ಕಾರಪ್ಪ.
ನಮಸ್ಕಾರ ರೀ, ನಮಸ್ಕಾರ.
ನಿನ್ನೆ ನೀವು ಎಲ್ಲ ಬಾಳ ಬಣ ಬಣ ಆಗಿಬಿಟ್ಟಿದ್ರಿಪ್ಪ. ನಿನ್ನೆ ರೀ ನೀವೆಲ್ಲ ಬಾಳ ಬಣ ಬಣ ಆಗಿತ್ರಿ ಅಪ್ಪಾಜಿ, ಇವತ್ ಬಂದಿರಿ, ಬಾಳ ಖುಷಿ ಆತ್ರಿ.